ನಮಸ್ಕಾರ. ನಮ್ಮ ಪುರಾಣಗಳನ್ನೆಲ್ಲ ನೋಡಿದ್ರೆ ತಂದೆ ತಾಯಿ ಮಾತು ಕೇಳಿ ಒಳ್ಳೇದು, ಮಕ್ಕಳು ಯಾವತ್ತು ತಂದೆ ತಾಯಿ ಮಾತು ಕೇಳಬೇಕು ಅಂತೆಲ್ಲ ಹೇಳ್ತಾರೆ. ಆದರೆ ನನಗೆ ಯಾಕೋ ಸ್ವಲ್ಪ ಅದನ್ನು ನೋಡಿದ ಮೇಲೆ ತುಂಬ ಕನ್ಫ್ಯೂಷನ್ ಆಯಿತು. ನಾನು ತಂದೆ ತಾಯಿ ಮಾತು ಕೇಳಬೇಕಾ ಬೇಡವಾ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಉದಾಹರಣೆಗೆ ಒಬ್ಬ ತಂದೆ ಹೇಳಿದ ಮಾತುಗೋಸ್ಕರ ಆಗ್ತಾನೆ ಮದುವೆ ಆಗಿತ್ತು, ಇನ್ನೇನು ರಾಜ ಆಗಬೇಕಾಗಿತ್ತು, ಪಟ್ಟಾಭಿಷೇಕ ಆಗಬೇಕಾಗಿತ್ತು. ತಂದೆ ಕಾಡು ಹೋಗು ಅಂತ ಹೇಳ್ದ, ಕಾಡು ಹೊರಟೋದ ಶ್ರೀರಾಮ. ನಾವು ಅವನ ಪಿತೃವಾಕ್ಯ ಪರಿಪಾಲಕ ಅಂತ ಅವನನ್ನ ದೇವ್ರ ತರ ಪೂಜೆ ಮಾಡ್ತೀವಿ. ಅವನ ತಂದೆಗೋಸ್ಕರ ತನ್ನ ರಾಜ್ಯ ಎಲ್ಲಾನು ಬಿಟ್ಟು ಕಾಡು ಹೊರಟೋದ, ದೇವರಾಗೋದ ಅವನು. ಇನ್ನೊಬ್ಬ ಹುಟ್ಟಿದ ಕೂಡಲೇ ಅವನ ತಂದೆನೆ ಅವನು ಕರ್ಕೊಂಡೋಗಿ ದೂರ ಅವನ ಸ್ನೇಹಿತನ ಮನೆಗೆ ಬಿಟ್ಬಿಟ್ಟ. ಅವನ ಇಡೀ ಜೀವನದಲ್ಲಿ ಆಮೇಲೆ ಬಹುಶಃ ಒಂದ್ಸಲ ಏನೋ ಅವನ ತಂದೆನ ಭೇಟಿ ಆಗುವಂತಹ ಪ್ರಸಂಗ ಬರುತ್ತೆ. ಅವನ ತಂದೆ ಮಾತು ಆಡಿಸ್ಲಿಲ್ಲ, ತಂದೆ ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ, ಅವನ ತಂದೆ ಜೊತೆ ಇದ್ನೋ ಇಲ್ವೋ ಅದು ಸರಿಯಾಗಿ ಗೊತ್ತಾಗೋದಿಲ್ಲ ನಮ್ಗೆ. ಅವನು ಕೃಷ್ಣ, ಅವನನ್ನು ಕೂಡ ನಾವು ದೇವರು ಅಂತ ಪೂಜೆ ಮಾಡ್ತೀವಿ. ಇನ್ನೊಬ್ಬ ತಂದೆ ಮಾತನ್ನ ಕೇಳಲೇ ಇಲ್ಲ, ಕೇಳದೇ ಇದ್ದಿದ್ದಷ್ಟೇ ಅಲ್ಲ, ತಂದೆ ಏನ್ ಹೇಳಿದ್ನೋ ಅದಕ್ಕೆ ಪೂರ್ತಿ ವಿರುದ್ಧವಾಗಿ ಮಾಡ್ದ. ತಂದೆಯ ಬದ್ಧ ವೈರಿಯನ್ನ ಕರೆದು ತಂದೆನೇ ಕೊಲೆ ಮಾಡಿಸ್ದ ಪ್ರಹ್ಲಾದ, ಅವನನ್ನು ದೇವರು ಅಂತ ಪೂಜೆ ಮಾಡ್ತೀವಿ. ಇನ್ನೊಬ್ಬ ತಂದೆ ಹೇಳ್ದ ಅಂತ ತನ್ನ ಸ್ವಂತ ತಾಯಿನ ಕೊಡ್ಲಿ ತಗೊಂಡು ಹೋಗಿ ತಲೆ ಕತ್ತರಿಸಾಕದ, ಅವನು ಪರಶುರಾಮ. ಆಮೇಲೆ ತಂದೆನ ಕೇಳ್ಕೊಂಡು ತಾಯಿಗೆ ಎಲ್ಲ ಜೀವ ಕೊಟ್ಟ ಅಂತ ಇಟ್ಕೊಳ್ಳಿ. ಆದ್ರೆ ಇದರಲ್ಲಿ ಯಾರನ್ನ ನಾವು ಅನುಸರಿಸ್ಬೇಕು? ತಂದೆ ಮಾತು ಕೇಳಿದ ಶ್ರೀರಾಮನ ಅನುಸರಿಸ್ಬೇಕು, ತಂದೆನೇ ಭೇಟಿ ಮಾಡದೇ ಇದ್ದಂತಹ ಕೃಷ್ಣನ ಅನುಸರಿಸ್ಬೇಕು, ಅಥವಾ ತನ್ ತಂದೆಯ ಶತ್ರುವಿಂದನೇ ತಂದೆನ ಕೊಲ್ಲಿಸಿದಂತಹ ಪ್ರಹ್ಲಾದನನ್ನ ಅನುಸರಿಸ್ಬೇಕು? ಏನು ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದ್ರು ಗೊತ್ತಾದ್ರೆ ನನಗೆ ಹೇಳಿ. ನಮಸ್ತೆ.